ಅದಾದ ಮೇಲೆ ಏನು ಮಾಡಬೇಕಂದ್ರೆ we have got some thirty two bones thirty two plus thirty two is sixty four bones. Sixty four bones. ಆ ಬೆನ್ನಿದಲ್ಲ, ಅದು ಆಕ್ಸಿಯಲ್ ಸ್ಕೆಲಿಟನ್ ಅಂತ ಹೇಳ್ತೀವಿ ನಾವು, ಅದ್ರಲ್ಲಿ ಒಂದು ಎಂಬತ್ತಿದೆ. ಇವಾಗ forward rotation of arms, right and left, ನಿಮಗೆ ಇದು ಒಂದು ಎಂಬತ್ತು ಬೋನ್, ಒಂದು ಮೂವತ್ತೆರಡು ಮೂವತ್ತೆರಡು ಅರವತ್ನಾಲ್ಕು ಬೋನ್ ಎಲ್ಲ ಆರೋಗ್ಯಕ್ಕೆ ಬಂದುಬಿಟ್ಟಿದೆ. ಅದಾದಮೇಲೆ we are going down. ಇಲ್ಲಿ thirty two plus thirty two sixty four bones ಇದೆ. ಇಲ್ಲಿ ನಿಮಗೆ thirty one plus thirty one sixty two bones ಇದೆ. Sixty two plus sixty four plus eighty two naught six bone. ಈ ಚಿಕ್ಕ ಎಕ್ಸಸೈಸಿಂದ ನಿಮಗೆ ಆರೋಗ್ಯ ಬಂದ್ಬಿಡುತ್ತೆ.
ಓಕೆ,
ಇವಾಗ ಏನಾಗುತ್ತೆ, ಮುಂಚೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ವಿ, ಏಯ್ ಗಣಪ ಬಂದಿದ್ದಾನೆ, ಇವನು ಗಣಪ ಹಬ್ಬ ಬರುತ್ತೆ, ಅಲ್ಲಿ ಹೋಗಿ ಹಿಂಗೆ ಬಸ್ಗೆ ಹೊಡೀರಿ ಅಂತ ಹೇಳ್ತಾ ಇದ್ವಿ ನಾವು.
ಕರೆಕ್ಟ್.
ನಾವು ಅದನ್ನು ನಾವೆಲ್ಲ ಮರ್ತೋಗ್ಬಿಟ್ಟಿದ್ವಿ. ಸೊ ಜಪಾನ್ ಏನು ಮಾಡಿದಾನೆ, ಆಹ್ ಇವರೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ, ಇವ್ರು ಎಷ್ಟೇ ಹೇಳ್ಕೊಟ್ರು ಇವರೇನು ಮಾಡಲ್ಲ, ಒಳ್ಳೆ ಒಂದು ಎಕ್ಸಸೈಸು, ಅಷ್ಟು ಅಮೂಲ್ಯವಾದ ಎಕ್ಸಸೈಸು, ನಾ ಎತ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೋಗಿ ಇವಾಗ ಅದನ್ನು ಅವ್ರು ಏನು ಹೇಳ್ತಾರೆ ಅಂದರೆ ಸೂಪರ್ ಬ್ರೈನ್ ಯೋಗ. ಅವ್ರು ಹೇಳಿದ್ರೆ ನಮ್ಗೆ ಕೇಳ್ತೀವಿ ನಾವು, ಯಾವಾಗಲೂ ಫಾರಿನವ್ರು ಹೇಳಬೇಕು, ನಾವು ಹೆಂಗೆ ಮಾಡೋದು. ಏನಾಗುತ್ತೆ ಅಂದರೆ what we use to call ಅಂದರೆ cross wise. From the right brain we are getting the commands to the left side of the body. From the left brain we are getting the commands to the right side of the body. ಅದು ನೋಡಿ, ಇವಾಗ ಹಿಂಗೆ ಮಾಡಿ ನೀವು ನೀಟಾಗಿ ಬಸ್ಕಿ ಹೊಡಿತು ಅಂದರೆ ನಿಮ್ಮ ಮಗುನೂ ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೂರಾರು ಮೂಳೆಗಳಿಗೂ ಚೆನ್ನಾಗಿರುತ್ತೆ, ಸರ್ವೈಕಲ್ ಸ್ಪಾಂಡಲೈಟಿಸ್ ಆಗಲಿ, ಲಂಬಾರ್ ಲಾರ್ಡೋಸಿಸ್ ಆಗಲಿ, ಯಾವುದು ಬರದೆ ಆರೋಗ್ಯ ಚೆನ್ನಾಗಿರುತ್ತೆ.
ಓಕೆ ಓಕೆ ಡಾಕ್ಟರ್, ಮತ್ತಷ್ಟು ಮಾತನಾಡೋಣ. ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ.
ಓಕೆ,
ಮೈಸೂರಿಂದ ಕರೆ ಮಾಡಿದ್ದಾರೆ ಸಾವಿತ್ರಿ. ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್.
ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಹೇಳಿ ಸಾವಿತ್ರಿ ಅವರೇ.
ನಮಸ್ತೆ ಸರ್.
ನಮಸ್ತೆ ಅಮ್ಮ.
ಸರ್, ನನಗೆ ಮೊದಲು ಥೈರಾಯ್ಡ್ ಬಂತು.
ಓಕೆ
ಅದಾದಮೇಲೆ ಜಾಯಿಂಟ್ ಪೇನ್ಗಳು ಸರ್, ಬರ್ತಾ ಬರ್ತಾ ಎಲ್ಲ ಜಾಯಿಂಟೂ ನೋವು ಜಾಸ್ತಿ ಆಗ್ಬಿಟ್ಟಿದೆ ಸರ್ ನನಗೆ.
ಓಕೆ ಫಸ್ಟು
ತುಂಬ ಕಡೆ ತೋರಿಸಿ ತೋರಿಸಿ ಕಡಿಮೆನೇ ಆಯ್ತಲ್ಲ sir. One month two month ಕಮ್ಮಿ ಆಗುತ್ತೆ, ಮತ್ತೆ ಯಥಾ ಪ್ರಕಾರ ನೋವುಗಳು ಜಾಸ್ತಿ.
ಓಕೆ ಅಮ್ಮ, ಇವಾಗ ಏನಾದರೂ ಪೇನ್ ಕಿಲ್ಲರ್ ತೊಗೊಳ್ತಾ ಇದ್ದೀರಾ ರೆಗ್ಯುಲರ್ ಆಗಿ?
ಹಾಂ, ತಗೋತ ಹ್ಞೂ ತಗೋತಾ ಇದ್ದೀನಿ ಸರ್.
ಓಕೆ,
ಈಗ ಒಂದು ತಿಂಗಳಿಂದ ನಿಲ್ಲಿಸ್ಬಿಟ್ಟೆ ನೋವು. ಅದು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಸರ್ ತಗೊಂಡಂಗೆಲ್ಲ. ಐದಾರು ಮಾತ್ರೆ ಕೊಡ್ತಾರೆ, ಅದು ತಗೊಂಡಂಗೆಲ್ಲ ತಿರ್ಗಾ ಅದು ಗ್ಯಾಸ್ಟ್ರಿಕ್ ಆಗಿ ಅದು ಬೇರೆ ಎದೆ ನೋವು, ಹೊಟ್ಟೆ ಉರಿ ಇದು ಸಹ ಸ್ಟಾರ್ಟ್ ಆಗುತ್ತೆ.
ಹೌದು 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 ಓಕೆ ಓಕೆ
ಅದಕ್ಕೆ ನಿಲ್ಲಿಸೇ ಬಿಟ್ಟಿದ್ದೀನಿ ಸರ್ ಈಗ ಒಂದು ತಿಂಗಳಿಂದ.
ಓಕೆ ಅಮ್ಮ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವಾಸಿ ಆಗುತ್ತೆ, ನಂಬರ್ ಒನ್. ನಂಬರ್ ಟು, ಈಗ ಟಿ ವಿನಲ್ಲಿ ನೋಡ್ತಾ ಇದ್ರಲ್ವ, ಪ್ರೋಗ್ರಾಮ್ ನೋಡ್ತಾ ಇದ್ದೀರಲ್ಲ, ಈಗ ಹೇಳಿದ್ನಲ್ಲ ಈ ಸಿಂಪಲ್ ಎಕ್ಸಸೈಸ್. ಡಾಕ್ಟ್ರೇ ತುಂಬ ನೋವಿದೆ, ಅದು ಮಾಡೋಕ್ಕಾಗ್ತಾ ಇಲ್ಲ, ಇದು ಮಾಡೋಕ್ಕಾಗ್ತಾ ಇಲ್ಲ, ನೋವಿದೆ ಅಂದ್ರೂ ಫಸ್ಟು ಬಂದು ನೀವು ತಲೆಯನ್ನು ಮೇಲೆ ಕೆಳಗೆ, ಎಡಕಡೆ ಬಲ ಕಡೆ, clock wise anti clock wise ಒಂದು ಇಪ್ಪತ್ತು ಇಪ್ಪತ್ತು ಸಲ ಮಾಡಿ. ಅದೇ ಥರ ಕೂತ್ಕೊಂಡು ನೀವು ಕೈಯನ್ನು ಹಿಂಗೆ ಈ ಥರ ಒಂದು ರೋಯಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಲ್ಲ, ಐಲಸ ಐಲಸ ಅಂತೆಲ್ಲ ಮಾಡ್ತಾರಲ್ಲ, ಆ ಥರ ರೋಯಿಂಗ್ ಎಕ್ಸಸೈಸ್ ಮಾಡ್ತಾ ಇರುವಾಗ ನಿಮ್ಮ ರಿಬ್ಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ನಿಮಗೆ ಕೈಕಾಲು ಇರೋದು ಒಂದೊಂದು ಇದು ಐಡಿಯಾ ಏನು ಅಂದರೆ ನಿಮ್ಮ ರಕ್ತ ಚಲನ ಚೆನ್ನಾಗಾಗಬೇಕು. ಆವಾಗ ನಿಮಗೆ ನರ ಬರೋದು, ನರಗಳಿಗೆ ಬರೋದು ದುರ್ಬಲ್ಯ ಎಲ್ಲ ಕಮ್ಮಿ ಆಗ್ತಾ ಇರುತ್ತೆ. ಡಾಕ್ಟರ್ ನಾನು ಕೆಳಗೆ ಕೂತ್ಕೊಂಡು ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದೀರಾ, ನೀವು ಏನು ಮಾಡ್ಬೋದು ಅಂದರೆ ಚೇರ್ನಲ್ಲಿ ಕೂತ್ಕೊಂಡು ಒಂದು ಹತ್ತು ಸಲ ಎತ್ಕೊಳ್ಳಿ, ಇಪ್ಪತ್ತು ಸಲ ಎತ್ಕೊಂಡು ಅದಾದ ಮೇಲೆ ಏನು ಬೇಕು ಅಂದರೆ ಕಾಲು ತನಕ ನಿಮಗೆ ದೊಡ್ಡ ನಮ್ಮ ಬೆರಳಿದಲ್ಲ, ಅಲ್ಲಿ ತನಕ ಒಳ್ಳೆ ರಕ್ತ ಚಾಲನ ಚೆನ್ನಾಗಿ ಆಗ್ಬೇಕು. ಏನು ಮಾಡ್ಬೇಕು ಅಂದರೆ ಟೋಸ್ ಹೀಲ್ಸ್ ಟೋಸ್ ಹೀಲ್ಸ್ ಅಂತ ಹೇಳ್ತೀವಿ ನಾವು. ಸೈಕ್ಲಿಂಗ್, ಆ ಟೈ ಇವರು ಟೈಲರ್ ಮಾಡ್ತಾರಲ್ಲ, ಮುಂದ್ಗಡೆ ಹಿಂದ್ಗಡೆ ಮುಂದ್ಗಡೆ ಹಿಂದ್ಗಡೆ ಈ ಥರ ಮಾಡ್ತು ಅಂದರೆ ನಿಮ್ಮ ಇಮ್ಮಡಿಗೆ ಇರೋದು ಏನೋ ದೊಡ್ಡ ಬೆ ಏನೋ ಬೆರಳಿಗೆ ಎಲ್ಲ ಆರೋಗ್ಯವಾಗಿ ಇದೆಲ್ಲ ಬರ್ತಾ ಇದೆ. ಇದನ್ನು ನೀವು ಒಂದು ಹತ್ತು ಇಪ್ಪತ್ತು ನಿಮಿಷ ತೊಗೊಂಡು ಎಕ್ಸಸೈಸ್ ಮಾಡ್ತಾ ಇರುವಾಗ ಏನಾಗುತ್ತೆ ಅಂದರೆ ನಿಮಗೆ ರಕ್ತಚಲನ ಚೆನ್ನಾಗಾಗತ್ತೆ. ಅದಾದ ಮೇಲೆ ಹೇಳಿದ್ರಲ್ಲ, ತುಂಬ ವರ್ಷ ತೊಗೊಳ್ತಾ ಇದ್ದೀನಿ ಡಾಕ್ಟ್ರೇ, ಒಂದು ಫೀವರ್ ಬಂತು ಅಂದರೆ it could be a dengue ಅಂತ ಹೇಳ್ತೀವಿ ನಾವು, broke I mean break bone fever ಅಂತ ಹೇಳ್ತೀವಿ, ಅದು ಏನಾದ್ರು ಇರ್ಬೋದು. ಎಷ್ಟು ನೀವು ಕಂಟಿನ್ಯೂಸ್ ಆಗಿ ಈ ಥರ ಪೇನ್ ಕಿಲ್ಲರ್ ತೊಗೊಳಕ್ಕಾಗೋಲ್ಲ. ಸೊ ಅಡ್ಡ ಪರಿಣಾಮ ಇಲ್ಲದೆ ಆರೋಗ್ಯದ ದಾರಿ ಕರ್ಕೊಂಡು ಬರೋಕ್ಕೆ ನಮ್ಮ ಪ್ರೋವೈಟಲ್ ಹೆಲ್ತ್ ಖಂಡಿತ ಇದಾಗತ್ತೆ. ಪ್ರೋವೈಟಲ್ ಹೆಲ್ತ್ ನಮ್ಮ ಪಾಸಿಟಿವ್ ಹೋಮಿಯೋಪತಿ ಅಂತ ಇವನಲ್ಲಿ ಇದೆ. ಈಗ ಒಂದು ಪ್ರೋವೈಟಲ್ ಹೆಲ್ತ್ ಅಂತಲೂ ಆಗಿದೆ. ಮೈಸೂರಿನಲ್ಲಿ ಒಂದು ಬ್ರಾಂಚ್ ಇದೆ. ಇಲ್ಲ ಡಾಕ್ಟರ್ ನಿಮ್ಮನ್ನೇ ನೋಡಬೇಕಂದ್ರೆ ಒಂದು ಸಲ ಬಂದು ನೀವು ಬ್ಯಾಂಗ್ಳೂರಿನಲ್ಲಿ ಬಂದು ನಮ್ಮ ಜಯನಗರ್ ಬ್ರಾಂಚ್ ಭೇಟಿ ಆಗ್ಬೋದು. ಅದಾದ ಮೇಲೆ ಬೇಕಾದ್ರೆ ನಾವು ಈವನ್ ಕೊರಿಯರ್ ಮಾಡಿಕೊಡ್ತೀವಿ. ಎಕ್ಸಸೈಸ್ ಮಾಡ್ತಾಯಿರಿ, ಅನುಕೂಲ ಇತ್ತು ಅಂದರೆ ವಾರಕ್ಕೊಮ್ಮೆ ನೀವು ಎಣ್ಣೆ ಸ್ನಾನ ಮಾಡೋದೆಲ್ಲ ತುಂಬ ಒಳ್ಳೆಯದು. ಓ ಡಾಕ್ಟ್ರೇ ನಮ್ಮ ಬಡ್ಜೆಟ್ ಚೆನ್ನಾಗಿದೆ ಅಂದರೆ ನೀವು ಸ್ಪಾಗೆ ಹೋಗಿ ಕೂಡ ಒಳ್ಳೆ ಮಸಾಜ್ ಎಲ್ಲ ಮಾಡ್ಕೊಳ್ಬೋದು. ಅದಾದ ಮೇಲೆ ನಮ್ಮ ಔಷಧ ಬಿಡ್ತಾ ಬಿಡ್ತಾ ಏನಾಗುತ್ತೆ ಅಂದರೆ ಖಂಡಿತಾಗಿ ನಿಮ್ಮ ಕಷ್ಟಗಳು ಕಮ್ಮಿ ಆಗ್ತಾ ಬರುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ. ಓಕೆಮ್ಮ, ಅನುಕೂಲ ಇತ್ತು ಅಂದರೆ ಒಂದು ಸತಿ ಏದರ್ ಮೈಸೂರು ಆರ್ ಬ್ಯಾಂಗ್ಳೂರು ಭೇಟಿ ಮಾಡಿ, ಖಂಡಿತಾಗಿ ನಮ್ಮ ಆರೋಗ್ಯ ಸರಿ ಮಾಡೋಣ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಡಾಕ್ಟರ್, ಆರ್ಥರೈಟಿಸ್ ಬಗ್ಗೆ ಮಾತನಾಡ್ತಾ ಇದ್ರಿ, ಯಾವ ಕಾರಣದಿಂದ ಬರುತ್ತೆ ಅನ್ನೋದ್ರ ಬಗ್ಗೆ.
ಓ ಫ್ಯಾಂಟಾಸ್ಟಿಕ್ ಹೇಳಿದ್ನಲ್ಲ ನಾನು. ಫಸ್ಟು ನಮ್ಮ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ ನಾವು. ಇವಾಗೆಲ್ಲ easily we can blame for the your cell phone. Cell phone ಇಟ್ಕೊಂಡು ಎಲ್ಲಿ ಬೇಕಾದ್ರೂ ನಾವು ಸರಿಯಾಗಿ ಇದು ಮಾಡ್ಕೊಳ್ಳಲ್ಲ. Even the radiation can go and affect. ಇವಾಗ ಹೇಳ್ತಾ ಇದ್ದೀವಿ ನಾವೆಲ್ಲ ರಿಸರ್ಚ್ ನಾವು ಮಾಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ದಿವಸ ಆಯಿತು ಅಂದರೆ ಎಲ್ರಿಗೂ ಕೈಗೆ ಹೆಬ್ಬಟ್ಟೆ ಯಾರಿಗೂ ಇರೋಲ್ಲ, ಇಲ್ಲಾಂದರೆ ಇದು ಹೆಬ್ಬಟ್ಟೆ ಇಟ್ಕೊಂಡು ನೀವೇನು ಮಚ್ಚಕ್ಕೆ ಆಗೋಲ್ಲ, ಈಗ ಥಮ್ಸಪ್ ಎಲ್ಲ ಮಾಡೋಕ್ಕಾಗೋಲ್ಲ. That is number one. ಎರಡನೆಯದು ಕ್ಯಾಲ್ಶಿಯಂ ಅಂತ ನಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್. ನಮ್ಮ ಕಾಳುಗಳು, ಆಲ್ ಸೀರಿಯಲ್ಸ್ ಆ್ಯಂಡ್ ಪಲ್ಸಸ್ ಅಂತ ಹೇಳ್ತೀವಿ. ನಮ್ಮ ಚೆನ್ನ is a beautiful calcium. ಅದೇ ಥರ ನಮ್ಮ ಕಡಲೆಕಾಯಿ ಇದೆ ಅಲ್ವಾ, ನಮ್ಮ groundnut, groundnut is fantastic calcium. Whole grain ಅಂತ ಫುಲ್ಲಾಗಿರೋದು. ಈಗ ಬೆಳೆ ಎಲ್ಲ ಇದೆಲ್ಲ ಅದರಲ್ಲಿ ಸಿಪ್ಪೆ ತೆಗೆದಿರ್ತೀವಿ ನಾವು. ಕಾಳುಗಳು, ಎಲ್ಲ ಕಾಳುಗಳು ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ. ಮುಂಚೆಲ್ಲ ಇವಾಗೆಲ್ಲ ಎಲ್ಲ ತಲೆ ನಮ್ಮನ್ನು ಕೆಡಿಸ್ಬಿಟ್ರು, ಓ ಹಾಲು ಕುಡಿದ್ರೆ ನಾನು ದಪ್ಪ ಆಗ್ಬಿಡ್ತೀನಿ ಅಂತ. ಫಸ್ಟು ನೀವು ಇದ್ದರೆ ತಾನೇ, ಆರೋಗ್ಯವಾಗಿದ್ದರೆ ತಾನೇ ಹಾಲು ಕುಡಿಯೋ. ಹಾಲು ಕುಡಿಯೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಚಿಕ್ಕ ಹುಡುಗರಾಗಿ ನೀವು ನಾವು ಓದಿರ್ತೀವಿ ನಾವು, ಹಾಲು ಒಂದು ಪರಿಪೂರ್ಣ ಆಹಾರ ಅಂದರೆ ಆಲ್ ಬ್ಯಾಲೆನ್ಸ್ಡ್ ಡಯಟ್. ಕ್ಯಾಲ್ಶಿಯಂ ಇದೆ, ಕಾರ್ಬೋಹೈಡ್ರೇಟ್ ಇದೆ, ಫ್ಯಾಟ್ ಇದೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ. ಸೊ ಅದರಿಂದ ನಿಮ್ಮ ಚಿಕ್ಕ ಮಕ್ಕಳಿಗೆ ಹಾಲು ಕೊಡೋದು ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ಫೀಮೇಲ್ಸ್ ಹಾಲು ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಆವಾಗ ಕ್ಯಾಲ್ಶಿಯಂ ಬರ್ತದೆ. So calcium deficiency is very important. ಕೆಲ ಟೈಮಲ್ಲಿ ಹೇಳಿದ್ರಲ್ಲ ಬ್ಯೂಟಿಫುಲ್ಲಾಗಿ, ಒಂದು ಕಾಯಿಲೆ ಬಂತು, ಕಾಯಿಲೆ ಬಂತು ಅಂದರೆ ಅದು ಸರಿಯಾಗಿ ನೋಡ್ಕೊಳ್ಬೇಕು. ಅದು ಗಮನಿಸ್ತಾ ಇಲ್ದು ಸರಿಯಾಗಿ ಆ್ಯಂಟಿಬಯೋಟಿಕ್ ಒಂದು ಡಾಕ್ಟರ್ ಕೊಟ್ಟರೆ, ಡಾಕ್ಟರ್ಗೆ ಹುಚ್ಚಿಡ್ಬಿಟ್ಟಿದೆ, ಏಳು ದಿವಸ ಔಷಧ ಕೊಟ್ಟಿದ್ದಾರೆ, ಹೊಟ್ಟೆ ಎಲ್ಲ ಕೆಟ್ಟೋಗಿರ್ಬಿಡೋದು, ಎರಡೇ ದಿವಸ ತೊಗೊಂಡು ನಿಲ್ಲಿಸ್ಬಿಡ್ತಾರೆ. ಆ ಥರ ಎಂತ ಇರುವಾಗ ಅವ್ರಿಗೆ ಅನುಕೂಲ ಆಗೋಲ್ಲ. ಫಸ್ಟ್ ಬಂದ ತಕ್ಷಣ ಆ ಬ್ಯಾಕ್ಟೀರಿಯಾ ಆಗಲಿ, ಆ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ.
ಓಕೆ.
ಅದಾದ ಮೇಲೆ ಮುಗಿಸಿದ್ರೇ ಕಂಪ್ಲೀಟ್ ಎರಾಡಿಕೇಷನ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಅದು ನಡೀತು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಅದರಿಂದ ಒಂದೊಂದು ಔಷಧನ ಕರೆಕ್ಟಾಗಿ ತೊಗೋಬೇಕು, ಕ್ಯಾಲ್ಶಿಯಂ ಸರಿಯಾಗಿ ತೊಗೋಬೇಕು, ವ್ಯಾಯಾಮ ಮಾಡಬೇಕು.
ಓಕೆ.